ಸೇರೋಣ ಬಾ ಸಂಗಾತಿಯೇ. ಸಂಗಾತಿಗಳಿಗೆ ಸೇರ್ಬೇಕಾಗಿದೆ. ಜೆ ಸಿ ಹುಟ್ಟಾಕಿದ್ದು ವ್ಯಕ್ತಿ ಮತ್ತು ವ್ಯಕ್ತಿತ್ವದ ಅರ್ಥವನ್ನ ಅರ್ಥೈಸ್ಲಿಕ್ಕೋಸ್ಕರ. ವ್ಯಕ್ತಿ ಅಜ್ಞಾನಿಯಾಗಿ ಸಾಯ್ತಾನೆ, ಆದರೆ ಜೆ ಸಿ ಐ ವ್ಯಕ್ತಿತ್ವವನ್ನ ವಿಕಸನ ಮಾಡುವಲ್ಲಿ ಕೇಂದ್ರೀಕರಿಸುತ್ತೆ. ಆ ಸಂಸ್ಥೆಗೆ ನಾವು ಸೇರಿದ್ರೆ, ಇವತ್ತು ಇವರೆಲ್ಲ ಸೇರ್ಕೊಂಡ್ರಲ್ಲ, ಮದುವೆ ಮಾಡ್ಕೊಂಡಂಗೆ. ಅದಕ್ಕೆ ಅವ್ರ ಮಿಸ್ಸಸ್ ಕೇಳಿದೆ, ಇನ್ನೊಂದು ಮದುವೆ ಮಾಡ್ಕೋತಾವ್ರೆ ಜಗದೀಶ್ ಅವರು. ಇಲ್ಲಿವರೆಗೂ ಶ್ರೀಮತಿ ಅಂತ ಹೇಳ್ತಿದ್ರಲ್ಲ, ಜೆ ಸಿ ಐ ಜಗದೀಶ್ ಅಂತಲೇ ಮಾತಾಡ್ಬೇಕು ನಾವು. ಇನ್ನು ನಾವು ಲಯನ್ ಅಲ್ಲಿ ಹೇಗೆ ಲಯನ್ ಕೆ ಪಿ ಲಕ್ಷ್ಮೀನಾರಾಯಣ ಅಂತ ಹೇಳ್ತೀವೋ, ಒಂದು ಮದುವೆ ಮಾಡ್ಕೊಂಡಂಗೆ. ಯಾವುದರ ಮದುವೆ? ಈ ಸಮಾಜದ ಮದುವೆ ಮಾಡ್ಕೊಂಡಂಗೆ. ಅದ್ರೊಳಗಡೆ ಹೆಂಡತಿ ಮಕ್ಕಳು ಎಲ್ಲವನ್ನು ಬಿಟ್ಟು ಈ ಸಮಾಜಕ್ಕಾಗಿ ಕಾಯವಾಚ ಬದ್ಧತೆಯಿಂದ ದುಡಿಬೇಕಾಗಿದೆ. ಜೆ ಸಿ ಏನ್ ಹೇಳೋದು ಅಂದ್ರೆ, ನೀನು ನಿನ್ನನ್ನ ಮೊದಲು ಬದಲಾವಣೆ ಮಾಡ್ಕೋ, ಆಮೇಲೆ ಜಗತ್ತು ತಾನಾಗೆ ಬದಲಾವಣೆ ಆಗತ್ತೆ ಅಂತ. ನಾವು ವೇದಿಕೆ ಮೇಲೆ ಚೆನ್ನಾಗಿ ಮಾತಾಡ್ತೀವಿ, ಹಾಗಾಗ್ಬೇಕು ಹೀಗಾಗ್ಬೇಕು ಅಂತ. ನಡೆಯೋದು ನಡೆಯೋದು ಬೇರೆ, ನುಡಿಯೋದೇ ಬೇರೆ ಆಗ್ಬಿಟ್ಟಿದೆ. ಇಲ್ಲ, ನಮ್ಮ ಜೆ ಸಿ ನೀನ್ ನಡೆದಂತೆ ನುಡಿ, ನುಡಿದಂತೆ ನಡೆ, ಅಲ್ಪಜ್ಞಾನಿ ಆಗ್ಬೇಡ, ಜ್ಞಾನಿ ಆಗುವಂತ. ಮನುಷ್ಯ ಈಗ ಹುಟ್ಟುವಾಗ ಜ್ಞಾನಿಯಾಗಿ ಹುಟ್ಟುತ್ತಾನೆ, ಈಗಿನ ಸನ್ನಿವೇಶದಲ್ಲಿ ಅಜ್ಞಾನಿಯಾಗಿ ಸಾಯ್ತಾ ಇದ್ದೀವಿ. ಇವತ್ತು ನಮ್ಮ ದುರಾಸೆಗೆ ಬಲಿ ಆಗ್ತಾ ಇದ್ದೀವಿ. ಆ ನಿಟ್ಟಲ್ಲಿ ಆಗ್ಬಾರ್ದು ಅಂತ ಹೇಳಿ ಈ ಜೆ ಸಿ ಐ ಇಡೀ ಯುವ ಸಮೂಹವನ್ನ ಅಟ್ಟಿ ಮೊಹಲ್ಲಗಳ ನಡುವೆ ಅಂತ, ಜಾತಿ ಧರ್ಮ ಮಹೇಶ ಮಲ್ಲೇಶ್ ಎಲ್ಲವನ್ನು ಬಿಟ್ಟು ನಾವು ಬಹುಸಂಸ್ಕೃತಿಯ ದೇಶ ನಮ್ದು, ಎಲ್ಲರನ್ನ ತೋಳ ತೆಕ್ಕೆಯಲ್ಲಿ ಯುವ ಸಮೂಹವನ್ನ ಕೊಂಡೊಯ್ತಾ ಇರ್ತಕ್ಕಂಥ ಇಡೀ ಅಂತಾರಾಷ್ಟ್ರ ಮಟ್ಟದಲ್ಲಿರೋದು ನಮ್ಮ ಜೆ ಸಿ ಐ. ನಮ್ಮ ಜೆ ಸಿ ಐ ಏನ್ ಕಲ್ಸಲ್ಲ ಅಂತ ಕೇಳಬೇಡಿ, ಏನ್ ಕಲ್ಸುತ್ತೆ ಅಂತ ಕೇಳ್ಬೇಕಾಗತ್ತೆ, ಏನ್ ತಿಳ್ಕೊಳ್ತೀವಿ ಅಂತ ಕೇಳ್ಬೇಕಾಗತ್ತೆ, ಎಲ್ಲವನ್ನು ತಿಳಿಸ್ಕೊಡ್ತಾ ಹೋಗುತ್ತೆ ಅಂತ ಹೇಳ್ತಾ ಹೆಚ್ಚಿಗೆ ಸಮಯ ಆಗ್ಬಿಟ್ಟಿದೆ. ಮಲ್ಲೇಶ್ ಗಂಟೆ ಬಾರಿಸ್ತಾ ಇದ್ದಾರೆ. ಸ್ನೇಹಿತರೆ, ಇವತ್ತು ಸಮಾಜ ಕೆಟ್ಟಿದೆ ಅಂತ ಹೇಳ್ತಾ ಇದ್ದೀವಿ. ನಿಜವಾಗ್ಲೂ ಸಮಾಜ ಕೆಟ್ಟಿಲ್ಲ, ನಾವು ಕೆಡ್ತಾ ಇದ್ದೀವಿ. ಸಮಾಜ ಬದಲಾ ಮಾಡ್ಬೇಕು ಅಂತ ಹೇಳ್ತೀವಿ, ಇಲ್ಲ, ಸಮಾಜ ಬದಲಾವಣೆ ಮಾಡಬೇಡಿ, ಜಗತ್ತನ್ನು ಗೆಲ್ಬೇಡಿ, ಜಗತ್ತಿಗೆ ತಿಳುವಳಿಕೆ ಕೊಡಬೇಡಿ, ಫಸ್ಟ್ ನಿಮ್ಮ ಮನಸ್ಸನ್ನ ಗೆಲ್ಲಿ. ಆ ಮನಸ್ಸನ್ನ ಗೆಲ್ಲೋ ಅಂತ ಹೇಳ್ಕೊಡುವಂಥದ್ದು ನಮ್ಮ ಜೆ ಸಿ. ಯಾಕೆಂದ್ರೆ ಒಂದು ಹತ್ತು ಜನ ಇದ್ರಂತೆ, ಒಂದ್ ಕಡೆ ಕೆಲಸ ಮಾಡ್ತಿದ್ರಂತೆ. ಒಂದಿಷ್ಟು ಯುವಕರ ತಂಡ ಅಲ್ಲಿ ಹೋಗಿ ನಮ್ಗೆ ಹೊಟ್ಟೆ ಹಸ್ತಿದೆ, ಊಟ ಕೊಡಿ ಅಂದ್ರಂತೆ. ಇವರೆಲ್ಲರೂ ಹೇಳಿದ್ರು, ನೋ, ನಾವು ಊಟ ಕೊಡಲ್ಲ.
ಅವರೆಲ್ಲರೂ ಕೇಳಿದ್ರು, ಹೊಟ್ಟೆ ಹಸ್ತಿದೆ, ಹೊಟ್ಟೆ ಹಸ್ತಿದೆ, ಸುಸ್ತಾಗ್ಬಿಟ್ಟಿದೆ, ನಿಮ್ಮ ಈ ಆಶ್ರಮದಲ್ಲಿ ಬೆಲ್ಲೊಡ್ಕೊಂಡಿರ್ತೀವಿ, ಒಂದು ತುತ್ತನ್ನ ಕೊಡಿ ಅಂತ ಕೇಳ್ತಾರೆ. ಆಶ್ರಮದಲ್ಲಿದ್ದಂಥ ಎಲ್ಲರೂ ಹೇಳ್ತಾರೆ, ನಮ್ಮಲ್ಲಿ ಬೆಲ್ಲೊಡಿಯೋಕ್ಕೂ ಜನ ಇದ್ದಾರೆ, ಹೊಟ್ಟೆ ಕೊಡಲ್ಲ ಅಂತ. ಕೊನೆಗೆ ಹೇಳ್ತಾರೆ ಅವರು, ಕಸ ಗುಡಿಸ್ಕೊಂಡಿರ್ತೀವಿ ಸಾಯ ತನಕ, ಇವತ್ತೊಂದು ತುತ್ತು ಅನ್ನ ಕೊಡಿ ಅಂತ. ಇಲ್ಲ, ಕಸ ಗುಡ್ಸೋಕ್ಕೂ ನಮ್ಮಲ್ಲಿ ಮಂದಿ ಇದ್ದಾರೆ, ನಾವು ತುತ್ತು ಅನ್ನ ಕೊಡಲ್ಲ. ಆಗ ಅವರೆಲ್ಲರೂ ಸಿಟ್ಕೊಂಡು ಬೈಕೊಂಡು ಆ ಆಶ್ರಮದಿಂದ ಹೊರಗಡೆ ಹೋಗ್ತಾರೆ, ಚಾಲೆಂಜಿಂಗ್ ತಗೋತಾರೆ, ಇದಕ್ಕಿಂತ ಹೆಚ್ಚು ಬೆಳಿಬೇಕು ಅಂತ ಆ ತನು ಮನ ಧನ ಎಲ್ಲವನ್ನ ಸಮಯವನ್ನ ಕೊಡ್ತಾರೆ. ಈ ಆಶ್ರಮಕ್ಕಿಂತ ದೊಡ್ಡ ವ್ಯಕ್ತಿಗಳಾಗಿ ಅದೇ ಆಶ್ರಮಕ್ಕೆ ನಲವತ್ತು ವರ್ಷಗಳ ನಂತರ ದಾನ ಮಾಡಕ್ ಬರ್ತಾರೆ. ಆ, ಆ ಗುಂಪು ಇಲ್ಲಿದ್ರಲ್ಲ ವಯೋವೃದ್ಧರಿಗೆ ಗೊತ್ತಾ ನಾವ್ ಯಾರು ಅಂತ? ನಲವತ್ತು ವರ್ಷಗಳಿಂದ ಹೊಟ್ಟೆ ಹಸ್ತಿತ್ತು, ಒಂದ್ ತುತ್ತು ಅನ್ನ ಕೊಡಿ ಅಂತ ಕೇಳಿದ್ಕೆ ನೀವೆಲ್ಲರೂ ಕೊತ್ತಿಡಕ್ಕೆ ಆಚೆ ನೋಡ್ಬಿಟ್ರಲ್ಲ, ಇವ್ರ ವಯಸ್ಸಾಗಿದೆ ಹಿಂಗೆ ನೋಡ್ಕೋದೇನಪ್ಪ ಅಂತ. ಆಗ ಅದೇ ಸಮೂಹ ಹೇಳುತ್ತೆ, ಅವತ್ತೇನಾದ್ರೂ ನಾವು ಹೊಟ್ಟೆ ಹಸ್ಕೊಂಡು ಬಂದಿದ್ಕೆ ಕಸ ಗುಡಿಸ್ಕೊಂಡಿರ್ತೀವಿ, ಬೆಲ್ಲೊಡ್ಕೊಂಡಿರ್ತೀವಿ ಅಂದಿದ್ರೆ, ನೀವು ಅವತ್ತು ನಮಗೆ ಅನ್ನ ಕೊಟ್ಟು ಬೆಲ್ಲೊಡೆಯಕ್ಕೆ ಕೆಲ್ಸಕ್ಕೆ ಸೇರ್ಕೊಂಡಿದ್ರೆ ಜೀವನ ಪರ್ಯಂತ ಬೆಲ್ಲೊಡ್ಕೊಂಡೇ ಇರ್ತಿದ್ವಿ, ಕಸ ಗುಡಿಸ್ಕೊಂಡೇ ಇರ್ತಿದ್ವಿ. ಅವತ್ತು ನೀವು ಹಾಕಿ ಆಚೆ ತಳ್ಳಿದ್ರಿ, ಚಾಲೆಂಜಿಂಗ್ ತಗೊಂಡ್ವಿ. ಇವತ್ತು ಇದೇ ಆಶ್ರಮಕ್ಕೆ ನಾವು ದಾನ ಮಾಡಕ್ ಬಂದಿದ್ದೀವಿ, ಹ್ಯಾಂಡ್ಸ್ ಅಪ್ ಅಂತ ಹೇಳ್ತಾರೆ. ಅದನ್ನು ಕಲಿಸ್ಕೊಡೋದು ಯಾರು ಅಂದ್ರೆ ನಮ್ಮ ಜೆ ಸಿ, ನಮ್ಮ ಜೆ ಸಿ. ಜೆ ಸಿ ಐನಲ್ಲಿ ನಾನು ಅಂದ್ರೆ ಉಳಿಗಾಲ ಇಲ್ಲ, ನಾವು ಅಂದ್ರೆ ಉಳಿಗಾಲ ಇದೆ. ಇದೊಂದು ಮಾತನ್ನ ನಾವೆಲ್ಲ ಅರ್ಥ ಮಾಡ್ಕೊಂಡ್ರೆ ಜೆ ಸಿ ಯುವ ಸಮೂಹವೇ ದಯವಿಟ್ಟು ಯುವ ಮನಸ್ಸುಗಳನ್ನ ಬದಲಾವಣೆ ಮಾಡಿ. ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಪೇಪರ್ ಬರ್ತಾ ಇದೆ, ಕೇಳಿಸ್ಕೊಳ್ಳಿ ಎರಡು ನಿಮಿಷ. ಅಡ್ರೆಸ್ ಕೇಳಂಗ್ ಬರ್ತಾ ಇದ್ದಾರೆ, ಹಿಂಗಂದ್ರೆ ಸಾಕು, ಅಪ್ಪಿ ತಪ್ಪಿ ನಾಲಿಗೆಗೆ ಹಾಕೊಂಡ್ರೆ ಅನ್ಕಾನ್ಸಿಯಸ್ಗೆ ಹೋಗಿ ಬಿಡ್ತಾ ಬೀಳ್ತಾ ಇದ್ದಾರೆ. ಚಾಕ್ಲೇಟ್ ಕೊಡ್ತಾ ಇದ್ದಾರೆ ಮಕ್ಕಳಿಗೆ, ನಾಲ್ಕನೇ ಕ್ಲಾಸ್ ಮಕ್ಕಳಿಗೆ. ಬೆತ್ತಲೆಯಾಗಿ ನಿಲ್ಲಿಸಿ ನಾವು ಹೇಳಿದ್ರೆ ಅನ್-, ದೊಡ್ಡ ತೊಂದರೆ ಆಗುತ್ತೆ. ಆ ನಾಲ್ಕನೇ ಕ್ಲಾಸ್ ಹೆಣ್ಣು ಮಗುನ ಬೇರೆ ರೀತಿ ಬಳಸ್ಕೊತಾ ಇದ್ದಾರೆ. ಇನ್ನೇನೋ ಅಡ್ರೆಸ್ ಕೇಳೋದು ಬರ್ತಾರೆ, ಮತ್ತೇನೋ ಘಟನೆ ನಡೀತಾ ಇದೆ. ಇವತ್ತು ಕಾಲೇಜಿನ ಒಳಗಡೆ ಶಿಕ್ಷಕರು ಅದ್ಭುತವಾದ ಪಾಠ ಮಾಡ್ತಾರೆ, ಪೋಷಕರು ಅದ್ಭುತವಾಗಿ ನೀತಿ ನಿಯಮ ಹೇಳ್ತಾರೆ, ಬದ್ಧತೆ ಹೇಳ್ತಾರೆ. ಕಾಲೇಜಿನ ಹೊರಗಡೆ ಇವತ್ತು ದೊಡ್ಡ ಆಮಿಷಗಳು ಮಕ್ಕಳಿಗೆ ಸಿಗ್ಬಾರ್ದು, ಯುವ ಮನಸ್ಸುಗಳಿಗೆ ಸಿಗ್ಬಾರ್ದು, ಆ ಥರದ ದೈಹಿಕ ವಾಂಛೆಗಳು ಬರ್ತಾ ಇದೆ. ನಾನು ದೊಡ್ಡಬಳ್ಳಾಪುರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನು ಬರಬಾರ್ದು ಅವೆಲ್ಲವೂ ಕೂಡ ಇಂಜೆಕ್ಟಿಂದ ಹಿಡಿದು, ಪೌಡ್ರಿಂದ ಹಿಡಿದು, ಪೇಪರ್ಮೆಂಟಿಂದ ಹಿಡಿದು, ಮ-, ಅದನ್ನ ಹೇಳಕ್ ಬೇಡ ಅಂತ ನಾನು.
ಎಲ್ಲವೂ ಬರ್ತಾ ಇದೆ. ನಿಶ್ಚಲೆ ಬೆತ್ತಲೆಯ ಪ್ರಪಂಚವನ್ನ ಕಾಣುವ ಸ್ಥಿತಿ ಇಲ್ಲ. ನಿನ್ನೆ ನೋಡಿ, ಸೆಲ್ಫಿ ಮೂರು ಜನ, ಇನ್ನಿಷ್ಟು ಹುಚ್ಚಿದೆ, ಅಲ್ಲಿ ಗಾಡಿ ಬರ್ತಾ ಇದೆ, ಏನು ಹಿಂಗ್ ಸ್ಟೈಲ್ ನಿಂತಿದ್ದಾರೆ, ಆ ಕಡೆಗೂ ಹೋಗ್ಕಲ್ಗಾಗ್ದಲ್ಲ, ಈ ಕಡೆಗೂ ಹೋಗಲ್ಲ, ಮೂರು ಜನ ಕಳ್ಕೊಂಬಿಟ್ವಲ್ಲ ನಾವು ಯುವ ಯುವ ಸಮೂಹಗಳನ್ನ, ಯುವ ಸಮೂಹವನ್ನ. ನೇ ಈಗ ನೋಡಿ, ರಾತ್ರಿ ಹನ್ನೆರಡು ಗಂಟೆ ಮೇಲೆ ಹೋಗಿ, ದಯವಿಟ್ಟು ನೀವೆಲ್ಲೂ ಹೋಗ್ಬೇಡಿ, ಪರೀಕ್ಷೆ ಮಾಡಬೇಕು ಅಂತ ಹೋಗಿ ಕೊಡಿಗೆಹಳ್ಳಿ ಹತ್ರ ನಿಂತ್ಕೊಂಬಿಡಿ, ವೀಲಿಂಗ್ ಮಾಡ್ತಾರೆ ರೀ. ಹೆಂಗ್ ವೀಲಿಂಗು ಹಂಗು ಹಿಡ್ಕೊಂಡು ಇದಿರ್.